ಹರೇ ಶ್ರೀನಿವಾಸ. ಸಿಂಹರೂಪನಾದ ಶ್ರೀಹರಿ ಶ್ರೀನಾಮಗಿರೀಶನು ಸಿಂಹರೂಪನಾದ ಶ್ರೀಹರಿ. ಇವತ್ತೊಂದು ಒಳ್ಳೆ ಸುದ್ದಿ ಹೇಳೋಕ್ಕೋಸ್ಕರ ಬಂದಿದ್ದೀನಿ. ಏನು ಎಲ್ಲ ಏನೇನೋ ಕಾಣಿಸ್ತಾ ಇದೆ, ಯಾವುದೋ ಒಂದು ತೀರ್ಥಕ್ಷೇತ್ರಕ್ಕೆ ಬಂದಿದ್ದೀರಾ ಅಂತ ಅಂದ್ಕೊಂಡಿದ್ದೀರಾ. ಖಂಡಿತವಾಗ್ಲೂ ಹೌದು. ಇದರ ಹೆಸರು ಚಿಂತಲ ವಾಡಿ ಅಂತ ಗೊತ್ತಾಯ್ತಾ? ಇಲ್ಲಿ ಯಾರಿರೋದು ನಿಮಗೆಲ್ಲ ಗೊತ್ತಿದೆ, ಶ್ರೀ ಲಕ್ಷ್ಮೀ ನರಸಿಂಹದೇವರು ಇರೋದು, ಗೊತ್ತಾಯ್ತಾ? ಈ ಕ್ಷೇತ್ರಕ್ಕೆ ಬಂದು ನಿಮ್ಮ ಮನೋ ಇಷ್ಟಾರ್ಥ ಏನೇನಿದೆ ಎಲ್ಲನೂ ಕೂಡ ನೆರವೇರಿಸ್ಕೊಡಿ. ಇಲ್ಲಿ ಇಲ್ಲಿ ಬಂದರೆ ಏನು ಗೊತ್ತಾ, ಚಿಂತಲವಾಡಿ ಅಂದರೆ ಲಕ್ಷ್ಮೀ ನರಸಿಂಹದೇವ್ರನ್ನ ನೋಡಿಬಿಟ್ರೆ ನಿಮ್ಮ ಚಿಂತೆ ಎಲ್ಲ ದೂರ ಆಗಿಬಿಡುತ್ತೆ. ನಿಮ್ಗೆ ಏನೇನು ಕಷ್ಟ ಇದೆ ಎಲ್ಲನೂ ಕೂಡ ಲಕ್ಷ್ಮೀ ನರಸಿಂಹದೇವ್ರು ದೂರ ಮಾಡಿಬಿಡ್ತಾರೆ. ಈಗ ನಾನು ಮೇಲೆ ಒಂದು ಚಿತ್ರಗಳಿದೆ, ಅದನ್ನು ತೋರಿಸ್ತೀನಿ. ಅದನ್ನು ತೋರಿಸ್ತಾ ನಾನು ಹೇಳ್ತೀನಿ, ನೋಡೋಣ ಬನ್ನಿ. ಇವಾಗ ನೀವು ಚಿಂತಲವಾಡಿ ಅನ್ನೋ ತೀರ್ಥಕ್ಷೇತ್ರದಲ್ಲಿ ಲಕ್ಷ್ಮೀ ನರಸಿಂಹದೇವರ ದರ್ಶನ ಮಾಡ್ತಾ ಇದ್ದೀರಾ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಈ ಕಡೆ ನೋಡಿ, ಪ್ರಾಣದೇವರು ಸದಾ ದೇವ್ರಿಗೆ ಕೈ ಮುಕ್ಕೊಂಡು ಕೈ ಜೋಡಿಸ್ಕೊಂಡು ನಿಂತಿರ್ತಾರೆ. ನಾವು ಹಾಗೆ ಸದಾ ಭಗವಂತನಿಗೆ ನಮಸ್ಕಾರ ಮಾಡಬೇಕು. ಈ ಕಡೆಗೆ ಮುಖ್ಯ ಪ್ರಾಣದೇವರು ಹರಿ ಸರ್ವೋತ್ತಮ ಅಂತ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಎಲ್ಲರನ್ನು ಭಕ್ತಿಯಿಂದ ನಮಸ್ಕಾರ ಮಾಡಿ. ಮತ್ತೆ ಈ ಕಡೆಗೆ ಇನ್ನೊಂದು ಚಿತ್ರಕ್ಕೆ ಬರೋಣ. ಈಗ ಇನ್ನೊಂದು ವಿಗ್ರಹ ನೋಡ್ತಾ ಇದ್ದೀರಾ. ಇಲ್ಲಿ ರಾಮದೇವರು ಬಿಲ್ಲು ಬಾಣ ಇಟ್ಕೊಂಡಿದ್ದಾರೆ. ರಾಮದೇವರು ಎಲ್ರಿಗೂ ಭಕ್ತರಿಗೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ. ರಾಮದೇವ್ರ ಕೆಳಗಡೆ ಯಾರಿದ್ದಾರೆ? ಮುಖ್ಯ ಪ್ರಾಣದೇವರು. ಎಲ್ಲಿ ಹನುಮನೋ ಅಲ್ಲಿ ರಾಮನೋ, ಎಲ್ಲಿ ರಾಮನೋ ಅಲ್ಲಿ ಹನುಮನೋ. ಈ ಕಡೆಗೆ ನಮ್ಮ ಪುಟ್ಟ ಬಾಲಗೋಪಾಲ ಕೃಷ್ಣ ಇದ್ದಾನೆ. ಅದ್ರ ಕೆಳಗಡೆ ಯಾರಿದ್ದಾರೆ? ಭೀಮಸೇನ್ ದೇವರು. ಅಂದರೆ ಇದು ಅರ್ಥ ಏನು ಅಂದರೆ, ಭೀಮಸೇನ್ ದೇವರು ವೇಣುಗೋಪಾಲ ಸ್ವಾಮಿನ ಪೂಜೆ ಮಾಡ್ತಾರೆ, ಮುಖ್ಯ ಪ್ರಾಣದೇವರು ರಾಮದೇವ್ರ ಪೂಜೆ ಮಾಡ್ತಾರೆ ಅಂತ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವಾಗ ನೋಡ್ತಾರೆ ಚಿತ್ರ, ನಮ್ಮ ಪುಟ್ಟ ಗೋಪಾಲಕೃಷ್ಣ ಕಾಳಿಂಗ ಮರ್ದನ ಮಾಡ್ತಾ ಇದ್ದಾನೆ. ಏನು ಅಂದರೆ, ಯಾರ್ಯಾರು ನನ್ನನ್ನು ಸ್ಮರಣೆ ಮಾಡ್ತಿರೋ ಭಕ್ತಿಯಿಂದ ಅವರನ್ನ ಸಂಸಾರ ಬಂಧನದಿಂದ ದೂರ ಮಾಡ್ತೀನಿ ಅಂತ ಅವನು ಕಾಳಿಂಗ ಮರ್ದನ ಮಾಡ್ತಾ ಇದ್ದಾನೆ. ನೋಡಿ ಎಷ್ಟು ಚೆನ್ನಾಗಿ ಹಾವಿನ ಬಾಲ ಹಿಡ್ಕೊಂಡು ನಿಂತಿದ್ದಾನೆ ಕಾಳಿಂಗ ಮೇಲೆ. ಈ ಕಡೆಗೆ ವೇದವ್ಯಾಸ ದೇವರು, ಅದ್ರ ಎದುರುಗಡೆ ಮಧ್ವಾಚಾರ್ಯ. ಇದು ಏನು ತೋರಿಸುತ್ತೆ ಅಂದರೆ, ಇವತ್ತಿಗೂ ಕೂಡ ಮಧ್ವಾಚಾರ್ಯರು ಮಧ್ವಾಚಾರ್ಯಗೆ ವೇದವ್ಯಾಸ ದೇವರು ಪಾಠ ಹೇಳ್ಕೊಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ನಾವು ಲೌಕಿಕವಾದ ವಿದ್ಯೆ ಜೊತೆಗೆ ನಾವು ಭಗವಂತಂದು ಚಿಂತನೆ ಧ್ಯಾನ ಮಾಡಬೇಕು. ಶ್ರೀಮನ್ ನ್ಯಾಯಸುಧಾ ಶಾಸ್ತ್ರ ಓದಬೇಕು. ಭಗವಂತನಲ್ಲಿ ಹೆಚ್ಚಿನ ಜ್ಞಾನ ಭಕ್ತಿ ಕೊಡಪ್ಪ ಅಂತ ನಾವು ಕೇಳ್ಕೋಬೇಕು. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಇವಾಗ ನಾವು ವೈಕುಂಠಕ್ಕೆ ಹೋಗಬೇಕು ಅಂದರೆ ದ್ವಾರಪಾಲಕರನ್ನ ಮೊದಲಿಗೆ ನಮಸ್ಕಾರ ಮಾಡಬೇಕು. ನೋಡಿ ತೋರಿಸ್ತಾ ಇದ್ದೀನಿ, ಜಯ ವಿಜಯರ್ನ ಮೊದಲಿಗೆ ಜಯ ಅವ್ರಿಗೆ ನಮ್ಮ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಈಗ ನೋಡ್ತಿರೋರು ವಿಜಯ. ಮೊದಲಿಗೆ ದೇವ್ರನ್ನ ನೋಡೋಕ್ಕಿಂತ ಮುಂಚೆ ದ್ವಾರಪಾಲಕರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿದ್ರೆ ನಾವು ಆಮೇಲೆ ದೇವ್ರ ದರ್ಶನ ನಮಗಾಗುತ್ತೆ. ನೀವು ಇದಕ್ಕೆ ದ್ವಾರಪಾಲಕರಿಗೆ ನಮಸ್ಕಾರ ಮಾಡಲಿಲ್ಲ ಅಂದರೆ ದೇವ್ರ ದರ್ಶನ ಆಗಲಿಲ್ಲ. ಈಗ ನೀವೆಲ್ಲರೂ ಕೂಡ ಜಯ ವಿಜಯರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿದ್ದೀರಾ. ಈಗ ಲಕ್ಷ್ಮೀ ನರಸಿಂಹ ದೇವ್ ದೇವ್ರನ್ನ ನೋಡೋಣ ಬರ್ತೀರಾ? ಇವಾಗ ಲಕ್ಷ್ಮೀ ನರಸಿಂಹ ದೇವರು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ ಆಮೇಲೆ ದೇವ್ರನ್ನ ನೋಡೋಣ ಬರ್ತೀರಾ? ಭಕ್ತಿಯಿಂದ ನಮ್ಮ ತುಳಸಿ ದೇವಿಗೆ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ಎಲ್ಲರನ್ನು ಕೂಡ ಚಿಂತಲವಾಡ ಲಕ್ಷ್ಮೀ ನರಸಿಂಹ ದೇವ್ರನ್ನ ನೋಡಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.
ಸ್ಟಾರ್ಟ್.
ಹರೇ ಶ್ರೀನಿವಾಸ. ಆರೈತನು ಘೋರ ರೂಪನು, ಕೊಪ್ಪರವಾಸನು ಭಕ್ತರ ಪೋಷನು, ಈತನೋಡೆ ಮಾರಪಿತನು, ಆರೈತನು ಘೋರ ರೂಪನು. ಮಂದಗಮನೆ ಲಾಲಿಸಿದರೆ ಸಿಂಧು ಶಯನಾನ, ಬಂಧುರ ವದನ ಕಂದನ ಧ್ವನಿಗೆ ಕಂಬದಿ ಬಂದನು ಅಸುರನ ಕೊಂದನು, ಆರೈತನು ಘೋರ ರೂಪನು. ಧರೆಯೋಳಧಿಕವಾದ ಕೃಷ್ಣ ಹರಿಯೋ ನದಿಯ ತೀರದಲ್ಲಿ ಅಶ್ವತರಲಿ ಮೇಲಲಿ ಇರುವನು, ಕರದಲ್ಲಿಗೆ ಬರುವನು ಈವರವನು, ಆರೈತನು ಘೋರ ರೂಪನು. ನೆರೆದ ಸಭೆಯೋಳ್ ಮಾನವ ಕಾಯ್ದ ವರವಿ ಮಣಿಯ ಕೂಗ ಕೇಳಿ ಸರಸಿದ ವದನನು ವರವಾ ಕೊಟ್ಟನು, ಕರುಣಾನಿಧಿ ಸಿರಿ ವಿಜಯ ವಿಠಲ. ಸರಸಿದ ವದನನು ವರವಾ ಕೊಟ್ಟನು, ಕರುಣಾನಿಧಿ ಸಿರಿ ವಿಜಯ ವಿಠಲ. ಆರೈತನು ಘೋರ ರೂಪನು, ಕೊಪ್ಪರವಾಸನು ಭಕ್ತರ ಪೋಷನು, ಈತನೋಡೆ ಮಾರಪಿತನು, ಆರೈತನು ಘೋರ ರೂಪನು. ಕೃಷ್ಣಾರ್ಪಣಮಸ್ತು.